Guys, ಇಲ್ಲಿ ಕರಡಿ ಶಬ್ದ ಕೇಳಿದಲ್ಲಿ. ಇಲ್ಲಿ ನೋಡಿ, ಕರಡಿ ಶಬ್ದ. ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ರಿಗೂ ಶುಭ ಮುಂಜಾನೆ. ಅದೇ ರೀತಿಯಾಗಿ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈಗ ನೋಡಿ, ನಮ್ಮ ಚಾನಲ್ ಈಗ ಸ್ಟಾರ್ಟ್ ಆಗಿದೆ, ಯೂಟ್ಯೂಬ್ ಚಾನಲ್. ಈಗ ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡಬೇಕಂತ ಹೇಳಿ ನಾನು ಚಾಲೆಂಜ್ ಮಾಡಿದ್ದೀನಿ ಗೈಸ್. ಅದಕ್ಕೆ ನಿಮ್ಮ ಸಪೋರ್ಟ್, ನಿಮ್ಮ ಬೆಳವಣಿಗೆ ನಮ್ಮ ಜೊತೆಗಿರಲಿ. ತೋರಿಸ್ತೀನಿ ನೋಡ್ರಿ, ಈ ಮುಂಜಾನೆ ವೇಳೆಯಲ್ಲಿ ಈಗ ನಾವು ಬಂದಿರೋದಂದರೆ ಕಾಡು ಕಡೆ. ಕಾಡಿನ ಸ್ವಲ್ಪ ಪಕ್ಕ ಐತೆ ತೋಟಗಳು. ಅದೇ ರೀತಿಯಾಗಿ ನೋಡಿ ಗೈಸ್, ಇಲ್ಲಿ ನಿಮಗೆಲ್ಲ ಕಾಣುವಂಥ ಇದು ಎಲ್ಲ ನೋಡಿ, ಎಲ್ಲ ಮೆಕ್ಕೆಜೋಳದೆಲ್ಲ ತೆಗೆದುಬಿಟ್ಟಿದ್ದಾರೆ. ಮೆಕ್ಕೆಜೋಳ ಆಯ್ತು ನೋಡಿ. ಬೆಟ್ಟ ಇದ್ರ ಪಕ್ಕ ನೋಡಿ, ಮತ್ತೆ ಬೆಟ್ಟ ಇಲ್ಲ ಐತೆ. ಅದೇ ರೀತಿಯಾಗಿ ನಾವೀಗ ಮೂರು ಜನ ಇಲ್ಲಿ ಬಂದಿದ್ವಿ. ಮೂರು ಜನದಲ್ಲಿ ನಾನೀಗ ಒಬ್ಬನೇ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಅವರಿಬ್ಬರು ಸುಮ್ಮನೆ ಕೂತ್ಕೊಂಡು ಇಲ್ಲಿ ತಮಾಷೆ ಹರಟೆ ಹೊಡಿತಿದ್ದಾರೆ. ಅದೇ ರೀತಿಯಾಗಿ ನೀವು ಎಲ್ಲಿಂದ ನೋಡ್ತಿದ್ದೀರೋ ನನ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಪಾರ್ಟ್ನರ್ ಮೆಂಬರ್ ಕೂಡ ನೀವು ಆಗ್ರಿ ಗೈಸ್. ಯಾಕಂದರೆ ನಮ್ಮ ನಮ್ಮ ಜನಗಳಲ್ಲಿ ಇಂಥ ವಿಡಿಯೋ ಶೂಟ್ ಮಾಡೋರು ಕಡಿಮೆ. ಈಗ ನಾನೇ ಒಬ್ಬನೇ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕಡೆಯಿಂದ ನಿಮ್ಮ ನೆಚ್ಚಿನ ಒಂದು ಲೈಕ್ ಇರಲಿ ಮತ್ತು ನಿಮ್ಮ ಸಬ್ಸ್ಕ್ರೈಬ್ ಇರಲಿ. ಅದೇ ರೀತಿಯಾಗಿ ನಾವು ವಿಡಿಯೋ ಮಾಡುವ ಎಲ್ಲ ವಿಷಯಗಳಲ್ಲಿ ನಿಮ್ಮ ಸಪೋರ್ಟ್, ಬೆಳವಣಿಗೆ ಇರಲಿ. ನೋಡುವ ಈ ಮೊದಲನೇ ದಿನ, ಜನವರಿ 1, 2026, ಮೊದಲನೇ ದಿನದ ಮೊದಲನೇ ವಿಡಿಯೋ ಈ ಮಾರ್ನಿಂಗ್ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಹೊಸದಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಿನ ದಿನ ಯಾವ್ಯಾವ ರೀತಿಯಾಗಿ ಕಾಂಟೆಂಟ್ ಇರ್ತದೋ ಆ ಕಾಂಟೆಂಟ್ ಬಗ್ಗೆ ವಿಡಿಯೋ ತೆಗಿತೀನಿ. ನೀವು ನೋಡೋದನ್ನು ಮರಿಬೇಡಿ. ಮತ್ತು ನೀವು ಹೊಸದಾಗಿ ನೀವು ಎಲ್ಲಿಂದ ನೋಡ್ತಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಓಕೆ, ಎಲ್ರಿಗೂ ಬಾಯ್ ಬಾಯ್, ಶುಭ ಮುಂಜಾನೆ.